ನಾನು ಕಿಶನ್ ಅಂತ ಟೂ ತೌಸಂಡ್ ಸೆವೆಂಟೀನಿಂದ ಜಿಲ್ಲಾ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾಯಿದ್ದು ಗ್ರೂಪ್ ಡಿ ಅಂತ. ಈಗ ಸಡನ್ಲಿ ನನಗೆ ಡ್ರೈವರ್ ಅಂತ ತೊಗೊಂಡಿದ್ದಾರೆ ಅವರು. ಮತ್ತು ನಾನು ವಿದ್ಯಾಭ್ಯಾಸ ಭೀ ಕಡಿಮೆ ಮಾಡಿದೆ. ಅದರಿಂದ ನಂಗೆ ಆ ಲಾಗ್ ಬುಕ್ಕಿಂದು ಏನಂತ ನಂಗೆ ಗೊತ್ತಿಲ್ಲ. ಅದಕ್ಕೆ ನಾನು ಆಫೀಸ್ನಲ್ಲೆಲ್ಲ ಎಲ್ಲೆಲ್ಲಿ ಹೋಗಿದ್ದೆಲ್ಲ ಕಿಲೋಮೀಟ್ರ್ ಕೊಡ್ತಿದ್ದು. ಅದರಿಂದ ನಂಗೆ ಸಡನ್ಲಿ ನನಗೆ ಡೀಸೆಲ್ನಲ್ಲಿ ವ್ಯತ್ಯಾಸ ಬಂದಿದಂತ ನನಗೆ ಎರಡು ಲಕ್ಷ ತುಂಬಿ ಅಂತ ಇದು ಮಾಡ್ತಾ ಇದ್ದಾರೆ. ಆಮೇಲೆ ಏನಂದರೆ ಅವನು ರಘು ನಾಯ್ಕ ಇದೆ, ಅವನು ನಂದು ಹೆಸರೆಲ್ಲ ಹಾಳು ಮಾಡ್ತಾ ಇದ್ದಾರೆ. ನಾನು ಅವ್ರು ಅವ್ರು ಇದರಿಂದ ನಾನು ಕೋರ್ಟ್ ಒಂದು ಪ್ರಕರಣಕ್ಕೆ ಕೋರ್ಟಿಗೆ ನಾನು ಸಾಕ್ಷಿ ಹೇಳಿದಂತ ಅದಕ್ಕೆ ನನ್ನ ಮೇಲೆ ಫುಲ್ ವಿಡಿಯೋ ಎಲ್ಲ ಮಾಡ್ಕೊಂಡೆಲ್ಲ ವೈರಲ್ ಮಾಡ್ತಾ ಇದ್ದಾರೆ. ಅದಕ್ಕೆ ನಂಗೆ ಭಾಳ ಬೇಜಾರಾಗಿದೆ. ನಾನು ಏನೂ ತಪ್ಪು ಮಾಡಲಿಲ್ಲ. ಮತ್ತು ಡೀನ್ ಮೇಡಮ್ ಹತ್ರ ಹೋಗಿ ಡೀನ್ ಮೇಡಮ್ ನಂಗೆ ಪನಿಷ್ಮೆಂಟ್ ಡ್ಯೂಟಿ ಕೊಟ್ಟಿದ್ದಾರಂತ ಇದು ಮಾಡ್ತಾ ಇದ್ದಾರೆ. ನಮ್ಗೆ ಡ್ಯೂಟಿ ಅಂದರೆ ಕೆಲಸ ಅಂದರೆ ಎಲ್ಲ ಎಲ್ಲ ನಮ್ಗೆ ಸಮಾನ. ನಂದು ಪನಿಷ್ಮೆಂಟ್ ಕೊಟ್ಟಿದ್ದಾರೆ, ಮರ್ಚುರಿದಲ್ಲಿ ಬಾಡಿ ಶಿಫ್ಟ್ ಮಾಡ್ತಾರೆ, ಸಂಡಾಸ್ ತೊಳೆಯೋದು ಭೀ ಕೆಲಸನೇ. ನಾ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ. ನಂಗೆ ವಿದ್ಯಾಭ್ಯಾಸ ಕಡಿಮೆ ಇದರಿಂದ ನಂಗೆ ಭಾಳ ಬೇಜಾರಾಗಿದೆ. ಮತ್ತು ನಾನು ಓದಲಿಲ್ಲ, ಏನಿಲ್ಲ ಕಡಿಮೆ ಇದರಿಂದ. ಮತ್ತೇನೆಂದರೆ ನಂಗೆ ಈ ನಮೂನೆ ಹ್ಯಾರೆಸ್ಮೆಂಟ್ ಕೊಡ್ತಾ ಇದ್ದಾರೆ. ನಾನೀಗ ಸುಸೈಡ್ ಮಾಡಲಿಕ್ಕೆ ಇದು ಮಾಡಲಿಕ್ಕೆ ಹೋಗಿದ್ದೆ. ಅದಕ್ಕೆ ಯಾರೊಬ್ಬರು ಹೇಳಿದೆ, ಮಾದೇವ್ ನಾಯ್ಕ ಸರ್ ಇದೆ, ಅವ್ರ ಸಂಗಡ ಹೋಗಿ ಸ್ವಲ್ಪ ಮಾತಾಡಿ. ಆಮೇಲೆ ಅವರು ಎಲ್ಲ ನಮ್ಮ ವಿಷಯ ಕೇಳಿಕೊಂಡು ಅವನು ಲೇಬರ್ ಆಫೀಸರಿಗೆ ಕಾಲ್ ಮಾಡ್ಕೊಂಡು ಕೇಳಿದೆ ಈ ನಮೂನೆ ಇದೆ ಅಂತ. ಅದಕ್ಕೆ ಅವರು ನನ್ನ ಸಂಗಡ ಮಾತಾಡಿದ್ದಾರೆ, ನಿಮ್ಗೆ ನ್ಯಾಯ ನಾನು ಕೊಡ್ತೇನೆ, ನೀವು ಸುಸೈಡ್ ಮಾಡ್ಲಿಕ್ಕೆ ಹೋಗಬೇಡ. ಅದರಿಂದ ನಂಗೆ ಭಾಳ ಇದು ಆಗಿದೆ. ಆಮೇಲೆ ನಮಗೆ ಆ ಲೇಬರ್ ಸರ್ ಹೇಳಿದ್ದಾರೆ ಏನಂದರೆ, ನೀವು ಏನೂ ಮಾಡಬೇಡ, ನಾನು ನಿಮಗೆಲ್ಲ ನ್ಯಾಯ ಕೊಡ್ತೇನೆ ಅಂತ ಹೇಳಿದ್ದಾರೆ. ಅದರ ಸಲುವಾಗಿ ನಾ ಇದು ಮಾಡ್ತಾಯಿದ್ದೆ. ಇಲ್ಲಾಂದರೆ ನಂಗೆ ಭಾಳ ಈಗ ನನ್ನ ನನ್ನ ಮಗು ನನ್ನ ಮಕ್ಕಳು ಭೀ ಹತ್ತನೇ ಕ ಸ್ಟ್ಯಾಂಡರ್ಡ್ ಓದ್ತಾ ಇದೆ. ಈಗ ಅವ್ರ ಫ್ರೆಂಡ್ಸ್ ಎಲ್ಲ ಹೇಳ್ತಾ ಇದೆ ಅಂತೆ, ನಿನ್ನಪ್ಪ ಹಿಂಗೆ ಹಿಂಗೆ ಮಾಡಿದ್ದಾರೆ, ನಂಗೆ ಕಳ್ಳ ಅಂತ ಪೇಪರ್ನಲ್ಲಿ ಭೀ ಸುದ್ದಿ ಮಾಡಿದ್ದಾರೆ. ಅದಕ್ಕೆ ನಂಗೆ ಭಾಳ ಬೇಜಾರಾಗಿದೆ. ಆ ನೀವು ಇದರಿಂದ ನಾನು ಏನು ಮಾಡೋದಂತ ನಂಗೆ ಗೊತ್ತಿಲ್ಲ. ಅದಕ್ಕೆ ನಮ್ಮ ಮಾದೇವ್ ನಾಯ್ಕ ಸರ್ ಮನೆಗೆ ಬಂದ್ಕೊಂಡೆಲ್ಲ ಇದು ಮಾಡಿಕೊಂಡು ಅವರು ಲೇಬರ್ ಆಫೀಸರಿಗೆ ಕಾಲ್ ಮಾಡಿಕೊಂಡು ಅವ್ರ ಮುಖಾಂತರ ನಂಗೆ ಮಾತಾಡಿ ಮಾತಾಡ್ಲಿಕ್ಕೆ ಕೊಟ್ಟು ನಾನು ಅವರು ಮಾತಾಡಿ ನಂಗೆ ನ್ಯಾಯ ಕೊಡ್ತೆ ಅಂತ ಹೇಳಿದ್ದಾರೆ. ಮತ್ತು ಈ ಕೆಲಸದಿಂದ ಭೀ ಇವತ್ತಿನಿಂದ ನಮ್ಮ ಕೆಲಸದಿಂದ ತೆಗಿದಾರಂತ ನಂಗೆ ಇದು ಮಾಡಿದ್ದಾರೆ. ನಾನು ಸಿವಿಲ್ ಹಾಸ್ಪಿಟ್ಲ್ನಲ್ಲಿ ಕೆಲಸ ಮಾಡ್ತಾಯಿದ್ದು ಗ್ರೂಪ್ ಡಿ ಅಂತ. ಮತ್ತು ಸುಮ್ಮ ಸುಮ್ಮನೆ ಪೇಷಂಟ್ ಕಡೆಯಿಂದ, ಅಟೆಂಡರ್ ಕಡೆಯಿಂದ ದುಡ್ಡು ತೊಗೊಂಡಿದ್ದಂತ ಅಪವಾದನೆ ಹಾಕ್ತಾ ಇದ್ದಾರೆ. ನಾನು ಯಾರ ಹತ್ರ ದುಡ್ಡು ತೊಗೊಳ್ಳಿಲ್ಲ. ಮತ್ತೇನೆಂದರೆ ನಾ ಖುಷಿಯಿಂದ ಒಂದು ಇಪ್ಪತ್ತು ರೂಪಾಯಿ, ನೂರು ರೂಪಾಯಿ ಅವ್ರು ಖುಷಿಯಿಂದ ಕೊಡ್ತಾರೆ. ನಾ ಪೇಷಂಟಿಗೆ ನಮ್ಮದೇ ಪೇಷಂಟ್ ಅಂತ ನಾನು ಅವರಿಗೆ ಕೇರ್ ತೊಗೊಂಡು ನೋಡ್ತಾ ಇದ್ದೆ. ಸುಮ್ಮ ಸುಮ್ಮನೆ ನಮ್ಗೆ ಹಿಂಗೆ ನಮ್ಮನೆ ಹ್ಯಾರಸ್ಮೆಂಟ್ ಕೊಡ್ತಾ ಇದೆ. ಆ ಮೇಡಮ್, ಡೀನ್ ಮೇಡಮ್ ಹತ್ರ ಹೋಗಿದರೆ ನಿಮ್ಮ ಮತ್ತು ನಮ್ಗೆ ಏನೂ ಸಂಬಂಧ ಇಲ್ಲ ಅಂತ ಹೇಳ್ತಾರೆ. ನಾವು ನಮ್ಮ ಪ್ರಾಬ್ಲಮ್ ಯಾರಿಗೆ ಹೇಳೋದು? ಏಜೆನ್ಸಿಗೆ ಹೇಳಿದರೆ ಏಜೆನ್ಸಿ ನಮ್ಗೆ ನಿಮ್ಗೇನು ನಮ್ಗೇನು ಗೊತ್ತಿಲ್ಲ ಅಂತ. ಇವರೆಲ್ಲ ನಮ್ಮ ಕಡೆಯಿಂದ ಎ ಟು ಜೆಡ್ ಕೆಲಸ ಮಾಡಿಕೊಡ್ತಾರೆ. ನಾ ಎಲ್ಲ ಕೆಲಸ ಮಾಡಿದೆ ಕೇಳಿ ಈಗ ನಂಗೆ ಮೂರು ತಿಂಗಳ ಪೇಮೆಂಟ್ ಇಲ್ಲ. ಅದ್ರ ಸಲ ಈಗ ದೀಪಾವಳಿ ಹಬ್ಬ ಭೀ ಬಂತು. ಮ ನನ್ನ ಮ ನನ್ನ ಮಕ್ಕಳೀಗ ಬಟ್ಟೆ ಗಿಟ್ಟೆ ಏನು ತರಲಿಕ್ಕೆ ಏನೂ ಇಲ್ಲ. ಅದಕ್ಕೆ ನಮ್ಗೆ ಪೇಮೆಂಟ್ ಭೀ ಎಡಪ್ ಮಾಡಿದ್ದಾರೆ ಮತ್ತು ನಮಗೆ ಇದು ಕೆಲಸದಿಂದ ಭೀ ತೆಗೆದಿದ್ದಾರೆ. ಅದಕ್ಕೆ ನ್ಯಾಯ ಕೊಡಬೇಕಂತ ನಮ್ಮ ಮಾದೇವ್ ನಾಯ್ಕ ಸರ್ ಮನೆಗೆ ಬಂದಿದೆ. ಅದಕ್ಕೆ ಅವರು ಲೇಬರ್ ಸರ್ ಹತ್ರ ಮಾತಾಡಿಕೊಂಡು ಇದು ನಮ್ಗೆ ನ್ಯಾಯ ಕೊಡ್ತೆ ಅಂತ ಹೇಳಿದ್ದಾರೆ ಸರ್. ಅದಕ್ಕೆ ನೀವು ನಮಗೆ ಇದು ಕೊಡಬೇಕು ಅಂತ ನಾನೊಂದು ನಿಮಗೆ ವಿನಂತಿ ಮಾಡ್ತಾಯಿದ್ದೆ ಸರ್. ಈಗ ಮಹಾದೇವ್ ನಾಯ್ಕ ಸರ್ ಮನೆಗೆ ಬಂದ್ಕೊಂಡು ನಾನೆಲ್ಲ ನನ್ನ ಇದು ಹೇಳಿದ್ಮೇಲೆ ಅವರೆಲ್ಲ ಇದು ಮಾಡಿದ್ದಾರೆ. ಇಲ್ಲಾಂದರೆ ನಾನು ಆತ್ಮಹತ್ಯೆ ಮಾಡಲಿಕ್ಕೆ ಸಿದ್ಧ ಹಾಕ್ಕೊಂಡು ಬಂದಿದ್ದೆ. ಅದರ ಸಲುವಾಗಿ ನಮ್ಗೆ ನ್ಯಾಯ ಕೊಡ್ತೆ ಅಂತ ಹೇಳಿದ್ದಾರೆ ಅವರು. ಅವ್ರದ್ದು ಇದರಿಂದ ನಮಗೆ ನ್ಯಾಯ ಸಿಗಬೇಕು.